ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಹೊಸ ವಿಲನ್ ಎಂಟ್ರಿ ಆಗ್ತಿದ್ದಾರೆ ಭಾಗ್ಯ ಬದುಕಲ್ಲಿ. ಏನಪ್ಪ ಇದು ಹೊಸ ವಿಲನ್ ಯಾರಿರ್ಬೋದು? ಇದರ ಜೊತೆಗೆ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅನ್ನೋ ಸತ್ಯ ಇಲ್ಲಿ ಭಾರ್ಗವಿಗೆ ಗೊತ್ತಾಗೆ ಹೋಯ್ತಾ? ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಎಂಟ್ರಿ ಆಗಬಾರ್ದು ಅಂತ ಇಲ್ಲಿ ಭಾರ್ಗವಿನ ತಡೆಯೋಕೆ ಬಂದದ್ದು ಯಾರು? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ ಪಿ ಪಾಟೀಲ್ ನಿಜವಾಗ್ಲೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ತನ್ನ ಹತ್ರ ಸಾಲಿಡ್ ಪ್ರೂಫ್ ಇದೆ ಅಂತ ಭಾರ್ಗವಿ ಹೇಳಿದಾಳೆ. ಏನಿರ್ಬೋದು, ಅವಳು ಅಷ್ಟು ಧೈರ್ಯವಾಗಿ ನನ್ನನ್ನು ಎದುರಾಕುತ್ತಿದ್ದಾಳೆ ಅಂದ್ರೆ ಖಂಡಿತವಾಗ್ಲೂ ಕೂಡ ಅವಳ ಹತ್ರ ಏನೋ ಮಹತ್ವದ ಸಾಕ್ಷಿನೇ ಇದೆ ಅನ್ಸುತ್ತೆ. ಏನಿದೆ ಅದರಲ್ಲಿ ಅದನ್ನ ಮೊದಲು ನಾನು ತಿಳ್ಕೊಬೇಕು, ಅದೇನು ಅನ್ನೋದು ನನಗೆ ಗೊತ್ತಾಗ್ಲೇಬೇಕು ಅಂತ ಅನ್ಕೊಂಡಿದ್ದಾರೆ. ಈ ಕಡೆ ಬೃಂದ ಮಾತ್ರ ಮಾವನ್ಗೆ ತುಂಬಾನೇ ವಿಶ್ವಾಸ ಕೊಟ್ಟಿದೆ. ಯಾವುದೇ ಕಾರಣಕ್ಕೂ ಮಾವ ಅವಳು ಬರೋದಿಲ್ಲ ಕೋರ್ಟ್ಗೆ, ನೀವೇನು ಯೋಚನೆ ಮಾಡಬೇಡಿ, ಖಂಡಿತ ವಿಕಿ ಕೇಸಲ್ಲಿ ನಿಮಗೆ ಗೆಲುವು ಸಿಗೋದು, ಅವಳು ಏನೂ ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಅವಳನ್ನ ಹೇಗೆ ಬ್ಲಾಕ್ ಮಾಡಬೇಕು ಆ ರೀತಿ ಮಾಡಿದ್ದಾಗದ ನೀವೇನು ಹೆದರ್ಕೋಬೇಡಿ ಅಂದಾಗ ಖಂಡಿತ ಇದೇ ರೀತಿ ಹೆದರಿಕೆ ಇಲ್ಲದೆ ಮುಂದೆ ಬರೋದೇ ನನಗೂ ಕೂಡ ನನ್ನ ಮಕ್ಕಳು ಬೇಕಾಗಿದ್ದದ್ದು. ಆದರೆ ನನ್ನ ಸೊಸೆಯಲ್ಲಿ ಈ ಒಂದು ಗುಣ ಇರೋದು ನನಗೆ ತುಂಬಾ ಇಷ್ಟ ಆಗ್ತದೆ. ಆದರೆ ನೀನು ಅನ್ಕೊಂಡಾಗೆ ಆಗಬೇಕು, ಯಾವುದೇ ಕಾರಣಕ್ಕೂ ಉಲ್ಟಾ ಆಗಬಾರ್ದು, ಆ ಭಾರ್ಗವಿ ಕೋರ್ಟ್ಗೆ ಬರಬಾರ್ದು. ಏನಾದರೂ ಹೆಚ್ಚು ಕಡಿಮೆ ಆಗಿ ನಿನ್ನ ಪ್ಲಾನ್ ಉಲ್ಟಾ ಹೊಡಿತು ಅಂದರೆ ಖಂಡಿತ ನನ್ನ ಇನ್ನೊಂದು ಮುಖನ ನೀನು ನೋಡಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನ ಕೂಡ ಇಲ್ಲಿ ಜೆ ಪಿ ಪಾಟೀಲ್ ಬೃಂದಾಗೆ ಕೊಟ್ಟಿದ್ದಾರೆ. ಬೃಂದ ಅಂತೂ ಖಂಡಿತ ಯೋಚನೆ ಮಾಡಬೇಡಿ ಮಾವ ಅಂತ ಹೇಳಿದಾಳೆ. ಅತ್ತ ಕಡೆ ಬೃಂದ ಅಲ್ಲಿ ಅಮ್ಮನಿಗೆ ಕಾಲ್ ಮಾಡ್ತಾಳೆ. ಅಮ್ಮ ಕಾಲ್ ಮಾಡಿದ್ದು ಆಗ ನಾನು ನಿನ್ನ ಜೊತೆ ಬೇರೆ ರೀತಿ ಮಾತಾಡ್ಬಿಟ್ಟೆ, ಯಾಕಂದರೆ ಮಾವ ಅಲ್ಲಿ ನನ್ನ ಜೊತೆ ಇದ್ರು. ಖಂಡಿತ ಅಮ್ಮ ಭಾರ್ಗವಿ ಕೋರ್ಟಿಗೆ ಬರಬಾರ್ದಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ, ಖಂಡಿತ ಇಲ್ಲಾಂದ್ರೆ ನನ್ನ ಮನೆ ಬಿಟ್ಟು ಓಡಿಸ್ಬಿಡ್ತಾರಮ್ಮ, ಅದಕ್ಕೆ ನಾನು ನಿನ್ನ ಜೊತೆ ಆ ರೀತಿ ಮಾತಾಡಿದ್ದು, ದಯವಿಟ್ಟು ಅರ್ಥ ಮಾಡ್ಕೊ ಅಂತ ಹೇಳ್ತಿದ್ರೆ, ಈ ನನ್ಗೆ ಏನು ಮಾಡಲಿ, ಆ ಭಾರ್ಗವಿ ನನ್ನ ಮಾತನ್ನು ಕೇಳ್ತಿಲ್ಲ ಅಂತ ಹೇಳಿ ಅಮ್ಮ ಹೇಳ್ತಿದ್ದಾರೆ. ಸರಿ ಆಯ್ತಮ್ಮ, ನಾನು ನಿನ್ನ ಭೇಟಿ ಮಾಡ್ತೀನಿ ಇನ್ನು ಸ್ವಲ್ಪ ಹೊತ್ತು ಅಂತ ಹೇಳಿ ಬೃಂದ ಕಾಲ್ ಕಟ್ ಮಾಡ್ತಾಳೆ. ತದನಂತರ ಆ ಕಡೆ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಹೋಗೋದನ್ನ ಅಮ್ಮನಿಂದ ತಡೆಯೋಕೆ ಆಗ್ತಿಲ್ಲ. ಯಾಕಂದ್ರೆ ನಾನು ಈ ಕೇಸನ್ನ ನಡ್ಸೇ ನಡೆಸ್ತೀನಿ, ಜಿ ಪಿ ಪಾಟೀಲ್ ವಿರುದ್ಧವಾಗಿ ನಿಂತು ಸಂಧ್ಯಾಗೆ ನ್ಯಾಯ ಕೊಡಿಸ್ತೀನಿ, ಕೋರ್ಟ್ಗೆ ಹೋಗೇ ಹೋಗ್ತೀನಿ ಅಂತ ಹಠಕ್ಕೆ ಬಿಟ್ಟಿದ್ದಾಳೆ. ಈ ಕಡೆ ಅಮ್ಮ ಏನ್ ಮಾಡುದು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಅರ್ಜುನ್ನ ಕೈಯಲ್ಲಿ ಪೆನ್ ಡ್ರೈವ್ ಇದೆ. ಇಲ್ಲಿ ಅರ್ಜುನ್ ಮೇಲಿನ ನಂಬಿಕೆ ವಿಶ್ವಾಸದಿಂದ ಆ ಒಂದು ಸಾಲಿಡ್ ಪ್ರೂಫ್ ಇರ್ತಕ್ಕಂಥ ಆ ಒಂದು ಪೆನ್ ಡ್ರೈವ್ ಅರ್ಜುನ್ ಹತ್ರ ಇರುತ್ತೆ, ಇದ್ರೆ ಸೇಫ್ ಇರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಭಾರ್ಗವಿ ಆ ಒಂದು ತುಂಬಾ ಸಾಲಿಡ್ ಆಗಿರೋ ಸಾಕ್ಷಿ ಇರೋ ಪೆನ್ ಡ್ರೈವ್ ಅನ್ನ ಅರ್ಜುನ್ ಕೈಗೆ ಕೊಟ್ಟಿದ್ದಾಳೆ. ಆದ್ರೆ ನಿಜವಾಗ್ಲೂ ಅವಳು ಗೊತ್ತಿಲ್ಲ ಜೆ ಪಿ ಪಾಟೀಲ್ ಮಗ ಅರ್ಜುನ್ ಅಂತಕ್ಕಂಥದ್ದು. ಖಂಡಿತ ಗೊತ್ತಿದ್ರೆ ಅವಳು ಆ ತಪ್ಪ ಕೆಲಸವನ್ನ ಮಾಡೋಕೆ ಮುಂದಾಗ್ತಿರ್ಲಿಲ್ಲ. ಆದ್ರೆ ಇಲ್ಲಿ ಅರ್ಜುನ್ ಮಾತ್ರ ಆ ಒಂದು ಸಾಲಿಡ್ ಪ್ರೂಫ್ ಇರೋ ಆ, ಒಂದು ಪೆನ್ ಡ್ರೈವ್ ಅಲ್ಲಿ ಏನಿರ್ಬೋದು, ನಮ್ಮ ಅಪ್ಪನ ವಿರುದ್ಧನೇ ಸಾಕ್ಷಿ ಇದೆ ಅಂತ ಹೇಳ್ತಿದ್ದಾಳೆ. ನಮ್ಮಪ್ಪ ಎಂಥವ್ರು, ಎಂಥ ದೊಡ್ಡ ಮನುಷ್ಯ, ನ್ಯಾಯ ನೀತಿ ಅಂದ್ರೆ ಎಂಥ ಒಂದು ಹೋರಾಟಕ್ಕೆ ಇಳಿತಾರೆ. ಖಂಡಿತ ನ್ಯಾಯವನ್ನ ಗೆಲ್ಲಿಸ್ಬೇಕು ಅಂತ ಪದೇ ಪದೇ ಅನ್ಕೋತಾರೆ, ಪದೇ ಪದೇ ಸಾಬೀತು ಮಾಡಿದ್ದಾರೆ. ಅದಿಲ್ಲದೆ ಇಷ್ಟು ದೊಡ್ಡ ಲಾಯರ್ ಆಗಿದ್ದಾರೆ, ನಮ್ಮ ಅಪ್ಪನ ವಿರುದ್ಧನೇ ನಿಂತು ನಮ್ಮ ಅಪ್ಪನಿಗೆ ಕಪ್ಪು ಮಸಿ ಬಳಿಬೇಕು ಅಂತ ಇಲ್ಲದೆ ಇರೋದನ್ನೆಲ್ಲ ಯೋಚನೆ ಮಾಡಿ ನಮ್ಮಪ್ಪ ನೋಡೋದಕ್ಕೆ ವರ್ಟ ಕಾಣಿಸ್ತಾರೆ ಅಂತ ಈ ಭಾರ್ಗವಿಯರು ತಪ್ಪು ತಿಳ್ಕೊಂಡು ನನ್ನ ಅಪ್ಪನ ವಿರುದ್ಧವಾಗಿ ನಿಂತಿದ್ದಾರೆ. ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನಪ್ಪನ ವಿರುದ್ಧವಾಗಿ ನಿಂತರು ಭಾರ್ಗವಿ ಗೆಲ್ಲಬಾರ್ದು, ಅಪ್ಪನೇ ಗೆಲ್ಲಬೇಕು, ನನ್ನಪ್ಪ ಎಂದೂ ಕೂಡ ತಪ್ಪು ಮಾಡೋರಲ್ಲ, ನನ್ನಪ್ಪ ಸೂಪರ್ ಹೀರೋ ನನಗೆ ಅಂತ ಅನ್ಕೊಂಡಿದ್ದೆ. ನನ್ನಪ್ಪನ ವಿರುದ್ಧವಾಗಿ ಇರ್ತಕ್ಕಂಥ ಸಾಲಿಡ್ ಪ್ರೂಫ್ ಏನಿರ್ಬೋದು ಇದ್ರ ಒಳಗಡೆ ನಾನು ನೋಡಲೇಬೇಕು ಅಂತ ಏನಿದೆ ನನ್ನ ಅಪ್ಪನ ವಿರುದ್ಧವಾಗಿ ಸಾಕ್ಷಿ ಅಂತ ಅನ್ಕೊಂಡಿದ್ದೆ. ಅದನ್ನು ಓಪನ್ ಮಾಡಲಿಕ್ಕೆ ಟ್ರೈ ಮಾಡ್ತಾರೆ, ಬಟ್ ಪಾಸ್ವರ್ಡ್ ಇರುವುದರಿಂದಾಗಿ ಓಪನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಕೊನೆಗೂ ನನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಹೇಳಿ ಲಾಯರ್ ಬುದ್ಧಿ ತೋರಿಸ್ಬಿಟ್ರಲ್ಲ ಇವರು, ಪಾಸ್ವರ್ಡ್ ಇಟ್ಕೊಂಡಿದಾರಲ್ಲ, ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಪೆನ್ ಡ್ರೈವ್ ಮತ್ತೆ ಅವ್ರ ಕೈಗೆ ಸೇರಬಾರ್ದು, ಏನು ಮಾಡಲಿ ಏನು ಮಾಡಲಿ ಅನ್ಕೊಂಡಿದ್ದೆ. ಆ ಪೆನ್ ಡ್ರೈವನ್ನೇ ಪೀಸ್ ಪೀಸ್ ಮಾಡೋಕೆ ಮುಂದಾಗ್ಬಿಡ್ತಾರೆ. ಬಟ್ ಅಷ್ಟರಲ್ಲಿ ಇಲ್ಲಿ ಜಿ ಪಿ ಪಾಟೀಲಮ್ಮ ಅಂದರೆ ಅರ್ಜುನ್ ಅಜ್ಜಿ ಬರ್ತಾರೆ. ಏನು ಯೋಚನೆ ಮಾಡ್ತಿದ್ಯಾ ಅರ್ಜುನ್, ನೀನು ನಾಳೆ ಕೋರ್ಟ್ಗೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ? ನಿಮ್ಮಪ್ಪ ನಾಳೆ ಕೋರ್ಟ್ ಕೇಸ್ ಇದೆ, ಖಂಡಿತ ಭಾರ್ಗವಿನೇ ಜಯಶಾಲಿ ಆಗೋದು, ಭಾರ್ಗವಿನೇ ಗೆಲ್ಲೋದು ಅಂತ ಹೇಳ್ತಿದ್ರೆ ಏನಮ್ಮ ನಿನ್ನ ಮಗನ ವಿರುದ್ಧವಾಗಿ ಮಾತಾಡ್ತಿದ್ಯಾ, ಅಪ್ಪನ್ ಬಿಟ್ಟು ಅಪ್ಪನ ವಿರುದ್ಧ ನಿಂತಿರೋ ಭಾರ್ಗವಿ ಗೆಲ್ಬೇಕು ಅಂತ ಹೇಳ್ತಿದ್ಯಾ ಅಂದಾಗ ನಾನು ಭಾರ್ಗವಿ ಗೆಲ್ಬೇಕು ಅಂತ ಹೇಳ್ತಿಲ್ಲ ಅರ್ಜುನ್, ನ್ಯಾಯ ಗೆಲ್ಬೇಕು ಅಂತ ಹೇಳ್ತಿದ್ದೀನಿ ಅಂದಾಗ ಏನ್ ಮಾತಾಡ್ತಿದ್ಯಾ, ನನ್ನಪ್ಪ ಅನ್ಯಾಯದ ವಿರುದ್ಧ ನಿಂತಿದ್ದಾರೆ ಅಂತ ಹೇಳ್ತಿದ್ಯಾ ಅಜ್ಜಿ ಅಂತ ಹೇಳಿ ಅರ್ಜುನ್ ಕೇಳಿದಾಗ ನೀನ್ ಅನ್ಕೋತೀಯ ನಿನ್ನಪ್ಪ ಆಮ್, ತುಂಬಾ ಒಳ್ಳೆಯವರು ಅಂತ, ನನ್ನಪ್ಪ ಬೆಳಗ್ತಿದ್ದಾರೆ ಅಂತ, ಆದ್ರೆ ನಿನ್ನ ಅಪ್ಪ ನಿಜವಾಗ್ಲೂ ಕೂಡ ತಪ್ಪು ಕೆಲಸ ಮಾಡ್ತಿದ್ದಾರೆ, ಅನ್ಯಾಯದ ವಿರುದ್ಧ ನಿಂತಿದ್ದಾರೆ, ಬಟ್ ಆದ್ರೂ ಕೂಡ ನಿನಗೆ ನಿನ್ನಪ್ಪನೇ ಹೀರೋ, ನಿನ್ನಪ್ಪನೇ ಒಳ್ಳೆಯವರು ಅಂತ ಅನ್ಕೊಂಡ್ಬಿಟ್ಟಿದ್ಯಾ. ಆದ್ರೆ ಗೊತ್ತಾಗತ್ತೆ, ಯೋಚನೆ ಮಾಡಿ ನೋಡಿದ್ರೆ ಖಂಡಿತ ಕುತ್ಕೊಂಡು ಯೋಚನೆ ಮಾಡು, ನಿನ್ನಪ್ಪ ವಿಕ್ಕಿ ಪರ ನಿಂತಿದ್ದಾರೆ, ಸಂಧ್ಯನ್ ಪರ ಭಾರ್ಗವಿ ನಿಂತಿದ್ದಾಳೆ, ಸಂಧ್ಯಾ ನಮ್ಮನೆ ಹುಡುಗಿ, ನಮ್ಮನೆ ಹುಡುಗಿ ವಿರುದ್ಧವಾಗಿ ನಿನ್ನಪ್ಪ ವಿಕ್ಕಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ತಿದ್ದಾರೆ. ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರೋ ಸಂಧ್ಯಾಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿನ್ನಪ್ಪ ಅನ್ಕೊಳ್ಳಿಲ್ಲ, ಬಟ್ ಬೇರೆ ಯಾವುದೋ ಹುಡುಗಿ ಅನ್ಕೊಂಡು ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿನ್ನಪ್ಪನಂತ ದೈತ್ಯನ ಎದುರಾಕೊಂಡಿದ್ದಾಳೆ. ನಿಜವಾಗ್ಲೂ ಅವಳಿಗೆ ಇದರಿಂದ ಏನ್ ಸಿಗುತ್ತೆ? ದುಡ್ಡು ಕೊಟ್ಟಾಗ್ಲೂ ದುಡ್ಡು ಬೇಡ ಅಂತ ಹೇಳಿದ್ಲು, ಅದ್ರ ಅರ್ಥ ಏನು? ತಪ್ಪು ಯಾರ ಹತ್ರ ಇದೆ? ಕಣ್ಮುಂದೆನೆ ಕಾಣಿಸ್ತದೆ ಅಲ್ವಾ? ಆದ್ರೆ ನೀನು ಬೆಂಕಿಯ ಉಂಡೆನೂ ಕೂಡ ಪಳಪಳ ಅಂತ ಹೊಳಿತಿದ್ಯಾ ಅಂತ ಅನ್ಕೋತಿದ್ಯಾ? ದಯವಿಟ್ಟು ಯೋಚನೆ ಮಾಡು, ನಿನಗೆ ಎಲ್ಲವೂ ಕೂಡ ಅರ್ಥ ಆಗತ್ತೆ ಅಂತ ಅಜ್ಜಿ ತಿಳಿ ಹೇಳಿ ಹೋದ್ರು. ಇಲ್ಲಿ ಅರ್ಜುನ್ ಮಾತ್ರ ನನ್ನ ತಂದೆ ವಿರುದ್ಧ ಇರ್ತಕ್ಕಂಥ ಈ ಒಂದು ಸಾಲಿಡ್ ಪ್ರೂಫ್ ಅನ್ನ ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿಗೆ ಸಿಗಬಾರ್ದು ಮತ್ತೆ ಅಂತ ಯೋಚನೆ ಮಾಡ್ತಿದ್ದಾರೆ. ಜೊತೆಗೆ ಈ ಒಂದು ಪ್ರೂಫ್ ಅಲ್ವಾ ನನ್ನ ಅಪ್ಪನ ವಿರುದ್ಧ ಇರೋದು, ಇದನ್ನೇ ಏನಾದ್ರೂ ಮಾಡಿ ಅಪ್ಪನ ಕೈಗೆ ಕೊಟ್ರೆ ಹೇಗಿರುತ್ತೆ ಅಂತ ಹೇಳಿ ಕೂಡ ಅರ್ಜುನ್ ಯೋಚನೆ ಮಾಡೋಕೆ ಮುಂದಾಗ್ತಾರೆ. ಇದರ ನಡುವೆ ಭಾರ್ಗವಿ ಮತ್ತೆ ವಂದನ ಒಂದು ಆಕ್ಸಿಡೆಂಟ್ ಅಲ್ಲಿ ಭೇಟಿ ಮಾಡ್ತಾರೆ. ಈ ಕಡೆ ಭಾರ್ಗವಿ ಬೈಕಲ್ಲಿ ಹೋಗ್ಬೇಕಿದ್ರೆ ವಂದನ ಕೊಚ್ಚೆ ನೀರನ್ನ ಹರಿಸಿದಾಗ ಯಾರ್ ನೀನು ಅಂತ ಹೇಳಿ ಜಗಳಕ್ಕೆ ಭಾರ್ಗವಿ ಮುಂದಾದಾಗ ಇದು ನಮ್ಮಪ್ಪನ ರೋಡು ಅಂತ ಹೇಳ್ತೀನಿ, ಯಾಕೆ ಹೇಳು, ನನ್ನಪ್ಪ ಶಕ್ತಿ ಪ್ರಸಾದ್ ಅಂತ ಹೇಳ್ತಾಳೆ. ಹೋ, ನಿಮಗೂ ನಿನ್ನ ತಮ್ಮಂಗೂ ಇಬ್ರು ಕೂಡ ಅಹಂಕಾರನೇ ಅಹಂಕಾರನೇ ಮೈಯಲ್ಲಿ ಅಂಟಿಸ್ಕೊಂಡ್ ಬಂದ್ಬಿಟ್ಟಿದಾರ ಅಂತ ಅನ್ಸುತ್ತಲ್ವ ಇಬ್ರು ಕೂಡ ಅಂತ ಭಾರ್ಗವಿ ಹೇಳಿದಾಗ, ನನ್ನ ತಮ್ಮನ ವಿಷಯಕ್ಕೆ ಬಂದೆ, ಏನಾದರೂ ಮಾಡ್ಕೊ ಅಂತ ಅನ್ಕೊಂಡೆ, ನನ್ನ ಪ್ರೀತಿ ಕಿತ್ಕೊಳ್ಳೋಕೆ ಬಂದಿದ್ದೆ, ಯಾವುದೇ ಕಾರಣಕ್ಕೂ ನಿನ್ನನ್ನಂತೂ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ವಂದಿತ ಹೇಳಿ ಹೋಗ್ಬಿಡ್ತಾಳೆ. ಏನಪ್ಪಾ ಇದು, ಈ ವಂದನ ಏನು ಹೇಳಿದ್ಲು, ಇವಳ ಪ್ರೀತಿನ, ನನಗೂ ಅದಕ್ಕೂ ಏನು ಸಂಬಂಧ ಅಂತ ಭಾರ್ಗವಿ ಅನ್ಕೋತಿದ್ದಾಳೆ. Because ಭಾರ್ಗವಿಗೆ ಅರ್ಥ ಆಗಲಿಲ್ಲ ಆಕೆ ಆಡಿದ್ದು ಅರ್ಜುನ್ ವಿಷಯವಾಗಿ ಅಂತ. ಅರ್ಜುನ್ ಜೆ ಪಿ ಪಾಟೀಲ್ ಮಗ ಅನ್ನೋದೇ ಇನ್ನೂ ಕೂಡ ಭಾರ್ಗವಿಗೆ ಗೊತ್ತಾಗಿಲ್ಲ. ನಂತರ ಇಲ್ಲಿ ಭಾರ್ಗವಿ ಮನೆಗೆ ಬರ್ತಿದ್ದಾಗೆ ಸಂಧ್ಯಾ ಹತ್ರ, ನೀನು ನಾಳೆ ಕೋರ್ಟಿಗೆ ಬರಲೇಬೇಕು, ಜೆ ಪಿ ಪಾಟೀಲ್ ಅವರು ನಿನ್ನ ಪ್ರಶ್ನೆಗಳನ್ನ ಕೇಳ್ತಾರೆ ಅಂದಾಗ ನಂಗೆ ಭಯ ಆಗತ್ತೆ ಅಂದಾಗ ಭಯ ಪಟ್ಕೋಬೇಡ, ಅವ್ರು ಭಯ ಪಡ್ಲಿ ಅಂತಾನೆ ನಿನ್ಗೆ ಇನ್ನಷ್ಟು ಕ್ವೆಶನ್ಸ್ ಕೇಳ್ತಾರೆ, ನಾನು ಕೂಡ ಅಲ್ಲೇ ಇರ್ತೀನಿ, ಹೆದರ್ಕೋಬೇಡ, ಎಲ್ಲದಕ್ಕೂ ಕೂಡ ಧೈರ್ಯವಾಗಿ ಉತ್ತರ ಕೊಡು ಅಂತ ಹೇಳ್ತಿದ್ದಾರೆ. ಖಂಡಿತ ಅಕ್ಕ ಧೈರ್ಯವಾಗಿ ಉತ್ತರ ಕೊಟ್ಟೇ ಕೊಡ್ತೀನಿ, ನೀವು ನನ್ನ ಪರವಾಗಿ ನಿಂತಿದ್ರ, ನನ್ಗೆ ನ್ಯಾಯ ಕೊಡಿಸ್ಬೇಕು ಅಂತ ನಿನ್ನ ಜೀ ನಿಮ್ಮ ಜೀವಕ್ಕೆ ಕುತ್ತಿಗೆಗೆ ಬಂದರೂ ಕೂಡ ಅದನ್ನೆಲ್ಲವನ್ನ ಕೂಡ ನನ್ನ ಪರವಾಗಿ ನಿಂತು ವಾದ ಮಾಡೋಕೆ ಮುಂದಾಗ್ತಿದ್ರ ಅಂದಮೇಲೆ ಖಂಡಿತ ನಾನು ಧೈರ್ಯವಾಗಿ ಬಂದು ಎಲ್ಲವನ್ನ ಕೂಡ ಹೇಳ್ತೀನಿ ಅಂತ ಸಂಧ್ಯಾ ಹೇಳ್ತಾಳೆ. ಆ ಕಡೆ ಅಮ್ಮನ ಬೃಂದ ಭೇಟಿ ಮಾಡಿದಾಳೆ. ಅಮ್ಮ ಶಕ್ತಿ ಪ್ರಸಾದ್ ಖಂಡಿತ ಭಾರ್ಗವಿಯನ್ನ ಬಿಡುವುದಿಲ್ಲ ಅಮ್ಮ, ಖಂಡಿತ ಅವಳ ಕಥೆಯನ್ನ ಮುಗಿಸ್ಬೇಕು ಅನ್ಕೊಂಡಿದ್ದಾರೆ. ನಾನು ಕೂಡ ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡೆ, ಕಾಲು ಇಟ್ಕೊಂಡೆ, ಬಟ್ ಅವ್ರು ಒಪ್ಕೋತಿಲ್ಲ, ಭಾರ್ಗವಿನ ಕೋರ್ಟ್ ಕಳಿಸ್ತಿರೋ ಹಾಗೆ ನೋಡ್ಕೊ ಅಂತ ಹೇಳ್ತಾರೆ. ಮನೆಗೆ ಹೋಗಿದ್ದೆ ಇಲ್ಲಿ ಭಾರ್ಗವಿ ಮತ್ತೆ ಸಂಧ್ಯಾ ವಿರುದ್ಧ ರುಚಿಗೆದ್ದಿದ್ದೆ, ಈ ಕೋರ್ಟ್ಗೆ ಹೋಗ್ಕೂಡ್ದು ನೀನು ಅಂತ ಹೇಳ್ತಾರೆ. ಅಮ್ಮಂಗೋಸ್ಕರ ಸರಿ ಅಂತ ಒಪ್ಕೊಂಡಂತ ಭಾರ್ಗವಿ ಅಮ್ಮಂಗ್ ಕಾಣ್ದಾಗೆ ಕೋರ್ಟ್ಗೆ ಬರ್ತಿದ್ದಾರೆ ಭಾರ್ಗವಿ ಮತ್ತೆ ಸಂಧ್ಯಾ ಇಬ್ರು ಕೂಡ. ಬಟ್ ಅಷ್ಟರಲ್ಲಿ ಕೋರ್ಟಿನ ಮುಂದೆನೆ ಅಮ್ಮ ನಿಂತ್ಕೊಂಡಿದ್ದಾರೆ. ನನ್ಗೆ ಗೊತ್ತಿತ್ತು ನೀವು ಇಂಥದ್ದೇ ಕೆಲಸ ಮಾಡ್ತೀರಾ ಅಂತ, ಆದ್ರೆ ಭಾರ್ಗವಿ ಅರ್ಥ ಮಾಡ್ಕೊ ಅಮ್ಮ, ಹೋಗ್ಲೇಬೇಕು ಅಂತ ಹೇಳ್ತಿದ್ರೆ ಇಲ್ಲಿ ಅಮ್ಮ ನಾನು ಸತ್ತೋಗ್ಬಿಡ್ತೇನೆ ನೀನು ಹೋದ್ರೆ ಅಂತ ಹೇಳಿ ಭಾರ್ಗವಿನ ಇಟ್ಕೊಂಡು ಎಳ್ಕೊಂಡು ಕೋರ್ಟಿಂದ ಮನೆ ಕಡೆ ಹೋಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕೋರ್ಟ್ಗೆ ಪ್ರೆಸೆಂಟ್ ಆಗುವುದಿಲ್ವಾ, ಆಬ್ಸೆಂಟ್ ಆಗ್ತಾಳ. ಆ ಕಡೆ ಜೆ ಬಿ ಪಾಟೀಲ್ ಕೂಡ ಕೋರ್ಟಿಗೆ ಬರ್ತಿದ್ದಾರೆ. ಬೃಂದ ಕೂಡ ಖಂಡಿತ ಭಾರ್ಗವಿ ಕೋರ್ಟಿಗೆ ಬರುವುದಿಲ್ಲ ಅನ್ನೋ ವಿಶ್ವಾಸವನ್ನ ಕೊಟ್ಟಿದ್ದಾಳೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಕೋರ್ಟಿಗೆ ಬರ್ದೆ ಈ ಒಂದು ಕೇಸಲ್ಲಿ ಸೋತು ಹೋಗ್ಬಿಡ್ತಾಳೆ. ಆ ಒಂದು ಸಾಲಿಡ್ ಪ್ರೂಫ್ ಅರ್ಜುನ್ ಕೈಗೆ ಸೇರಿದೆ. ಆ ಕತೆ ಏನಾಗತ್ತೆ, ಅರ್ಜುನ್ ಏನ್ ಮಾಡ್ಬೋದು, ಮುಂದಿನ ವಿಡಿಯೋ.